ಮೇಲಿದ್ದಾರೆ ಕರ್ಮಜ ದೇವತೆಗಳು. ಇವರು ಮಾರ್ಕಂಡೇಯ ಋಷಿಗಳು ಋಷಿ ಕಕ್ಷೆಯಲ್ಲಿದ್ದಾರೆ. ನಿಮಗೆ ಅದ್ಭುತವಾಗಿರ್ತಕ್ಕಂತಹ ಈ ಕೃತಿಯನ್ನ ಇಷ್ಟು ಅರ್ಧ ಆಗಿದೆ, ಇನ್ನೂ ಮುಗಿಬೇಕು ತುಂಬಾ. ಕೇಳಿದ್ರೆ ನಮಸ್ಕಾರ ಮಾಡಬೇಕು ಅನ್ನಿಸ್ತದೆ ನಿಮಗೆ, ಆದ್ರೆ ನಾನು ಸನ್ಯಾಸಿ ನಮಸ್ಕಾರ ಮಾಡೋ ಹಾಗಿಲ್ಲ. ಏನ್ ಮಾಡೋದು, ಪೂರ್ವಾಶ್ರಮದಿಂದಲೇ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿದ್ರಂತೆ ಸತ್ಯಬೋಧರಾಯರು. ಅಷ್ಟು ಅದ್ಭುತ. ಅವರಿಬ್ಬರು ಅಲ್ಲೇ ಜೊತೆಯಲ್ಲಿದ್ರು. ಅಲ್ಲಿ ಬಹಳಷ್ಟು ಸಂಧಿಗಳು, ಸುಮಾರೊಂದು 15ರಿಂದ 16 ಸಂಧಿಗಳು ಹರಿಕಥಾಮೃತ ಸಾರದ್ದು ಮುಗಿದದ್ದು ಸವಣೂರಿನಲ್ಲೇ. ಅದೊಂದು ಅದ್ಭುತ. ಸತ್ಯಬೋಧರಾಯರ ಸನ್ನಿಧಾನದಲ್ಲಿ ಅವರ ಜೊತೆಯಲ್ಲಿ ಒಡನಾಡಿಗಳಾಗಿ ಅವರೆಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಸಂಚಾರ ಮಾಡ್ತಾ ಒಂದು 15-16 ಸಂಧಿಗಳನ್ನು ಅಲ್ಲೇ ಮುಗಿಸಿದ್ರು. ಬಹುಪಾಲು ಹರಿಕಥಾಮೃತ ಸಾರ ರಚನೆಯಾಗಿದ್ದಲ್ಲೇ. ಅದಾದಾಗ ಒಂದು ವಿಶೇಷ ಏನು ಅಂತ ಅವ್ರಿಗೆ ಅದಾದ್ಮೇಲೆ ಮತ್ತೆ ಸೂಚನೆ ಆಯಿತು, ಮಂಗಳಾಚರಣ ಪೂರ್ತಿ ಮುಗಿಬೇಕಲ್ಲ, 32ನೇ ಸಂಧಿಯನ್ನು ಸೊಂದೆಯಲ್ಲಿ ಮುಗಿಸ್ಬೇಕು ತಿರ್ಗಾ ಅಂತ. ಅದು ಪ್ರಾರಂಭ ಆದದ್ದು ಸೊಂದೆಯಲ್ಲಿ, ಮತ್ತದು ಸೊಂದೆಯಲ್ಲಿ ಮುಗಿಸಬೇಕು. ಸರಿ, ನಾವಿನ್ನು ಹೊರಟು ಬರ್ತೇವೆ, ಹೊರಟು ಬರುವಾಗ ಏನ್ ಮಾಡ್ಬೇಕು ಅಂತ ಕೇಳಿದಾಗ ನೋಡಿ, ಸತ್ಯಬೋಧರಾಯರು ತಮ್ಮ ಪಾದುಕೆಯನ್ನು ಕೊಡ್ತಾರೆ ಜಗನ್ನಾಥದಾಸರಿಗೆ. ಇವತ್ತು ಮೂಲ ಪಾದುಕೆ ಬೇಕು ಸತ್ಯಬೋಧರಾಯರದು ಅಂದ್ರೆ ನಿಮಗೆ ಮಾನವಿಯಲ್ಲೇ ಸಿಗೋದು, ಅಲ್ಲಿರುವುದು ಎರಡನೇ ಪಾದುಕೆ. ಮೊದಲ ಪಾದುಕೆ ಏನಿದೆಯಲ್ಲ ಅದು ಕೊಟ್ಟದ್ದು ಜಗನ್ನಾಥದಾಸರಿಗೆ ಸತ್ಯಬೋಧರಾಯರು. ನಿಜವಾಗಿ ಹೇಳ, ಜಗನ್ನಾಥದಾಸರು ರಾಯರ ಮಠದವರು, ಉತ್ತರಾದಿ ಮಠದವರು ಇವರು. ಅಲ್ಲಿ ಮಠದ ಭೇದ ಭಾವವೇ ಬರಲಿಲ್ಲ ಅವರಿಬ್ಬರಲ್ಲಿ. ಅವರಲ್ಲಿ ಏನು ಅಂದ್ರೆ ವಿದ್ಯೆ, ವಿದ್ಯೆ, ಅವರೆಲ್ಲ ಅವತಾರ ಪುರುಷರು, ಅವರು ವಿದ್ಯಾಪಕ್ಷಪಾತಿಗಳು. ಹಾಗಾಗಿ ಅವರ ಮೇಲಿನ ಕರುಣೆ, ಅವರಿಗೆ ಪಾದಕೆಗಳನ್ನು ಕೊಡ್ತಾರೆ. ಪಾದಕೆಗಳನ್ನು ತಲೆ ಮೇಲೆ ಹೊತ್ತುಕೊಂಡು ಇವತ್ತೂ ಮಾನವಿಯಲ್ಲಿ ಹೋದ್ರೆ ನಿಮಗೆ ಸತ್ಯಬೋಧರಾಯರ ಪಾದಕೆ ಮಾನವಿಯಲ್ಲಿದೆ, ಇವತ್ತಿಗೂ ಜಗನ್ನಾಥದಾಸರ ಮನೆಯಲ್ಲಿದೆ ಮೂಲ ಪಾದಕೆಗಳು. ನಿಮ್ಮಿಂದ ಏನಾದ್ರೂ ಅಪೇಕ್ಷೆ ಪಡ್ತಿದ್ದಾರೆ ರಾಮದೇವರು ಅಂತ ಕೇಳಿದ್ರಂತೆ. ನಾವೇನ್ ಕೊಡೋದು ಗೃಹಸ್ಥರು ಅಂದ್ರೆ, ಇವರು ಆಹ್ನಿಕಕ್ಕೆ ಅಂತ ಒಂದು ಹಿತ್ತಾಳೆ ಈ ತರದ್ದು ಬಟ್ಲು ಇಟ್ಕೊಂಡಿದ್ರು, ಹಿತ್ತಾಳೆ ಬಟ್ಲು, ಅದನ್ನೇ ಕೊಡಿ ರಾಮದೇವರು ಕೇಳ್ತಿದ್ದಾರೆ. ಇವರು ಇಟ್ಟರು ಕೃಷ್ಣಾರ್ಪಣ ಅಂತ ಕೊಟ್ಟರು. ಇವತ್ತಿಗೂ ಏನು ಗೊತ್ತಾ ವಿಶೇಷ, ಅದೇ ಬಟ್ಲಲ್ಲೇ ಅಕ್ಷತೆಯನ್ನು ಹಾಕೊಂಡು ನೀವು ಯಾರು ಹೋದ್ರು ಅಕ್ಷತೆಯನ್ನು ಅದೇ ಬಟ್ಲಲ್ಲಿ ಕೊಡ್ತಾರೆ. ಹತ್ರ ಹೋಗಿ ನೋಡಿ, ಅದ್ರ ಮೇಲೆ ಪಂಡಿತ ಶ್ರೀನಿವಾಸಾಚಾರ್ಯ ಅಂತ ಬರದಿದೆ ಆ ಬಟ್ಲ ಮೇಲೆ. ಹೇಳ್ತಿರೋದು ಯಾವುದು ಕತೆ ಅಲ್ಲ. ನಾನು ಹೋಗಿದ್ದಾಗ ಆಚಾರ್ಯರು ನನ್ನ ಕೈಗೆ ಕೊಟ್ಟರು ಆ ಬಟ್ಲನ್ನ. ನೋಡಿ ಆಚಾರ್ಯರೇ, ಸ್ವಲ್ಪ ಅದು ದೇವನಾಗರಿ ಲಿಪಿಯಲ್ಲಿದೆ ಅಂತ. ಅದ್ಭುತವಾದ ಬಟ್ಲು. ಯಾವುದೇ ಬಟ್ಲನ್ನ ಬದಲಾಯಿಸಿದ್ರು ಅವರಿಗೆ ಸೂಚನೆ ಆಗ್ತದಂತೆ. ಸತ್ಯಬೋಧರಾಯರು ಹೇಳ್ತಾರೆ, ಬೇರೆ ಬಟ್ಲಲ್ಲಿ ಅಕ್ಷತೆ ಕೊಡತಕ್ಕದ್ದಲ್ಲ. ಅಲ್ಲಿ ಪರ್ಯಾಯ ಮಾಡಿಕೊಂಡಿದ್ದಾರೆ ಆ ವಂಶಸ್ಥರಲ್ಲಿ. ಒಬ್ಬೊಬ್ರು ಎರಡೆರಡು ವರ್ಷ, ಉಡುಪಿಯಲ್ಲಿ ಪರ್ಯಾಯ ಇದ್ದಂಗೆ ಅಲ್ಲಿ ಪರ್ಯಾಯ ಸತ್ಯಬೋಧರಾಯರಲ್ಲಿ ಎರಡೆರಡು ವರ್ಷ ಒಬ್ಬೊಬ್ರು ಪೂಜೆ ಮಾಡ್ತಾರೆ. ಅದಾದ್ಮೇಲೆ ಅವ್ರ ವಂಶಿಕರು ಇನ್ನೊಬ್ರು ಬರ್ತಾರೆ, ಹೀಗೆ ಪರ್ಯಾಯ ನಡೀತದೆ. ಎಷ್ಟೇ ಜನ ಬಂದ್ರು, ಯದ್ಯಪಿ ಸ್ವಾಮಿಗಳೇ ಅಲ್ಲಿಗೆ ಹೋದ್ರು, ಅವರು ಅಕ್ಷತೆಯನ್ನ ಕೊಡತಕ್ಕದ್ದು ಶ್ರೀನಿವಾಸಾಚಾರ್ಯರು. ಅಂದ್ರೆ ಅಲ್ಲಿ ಜಗನ್ನಾಥದಾಸರು ಕೊಟ್ಟಂತಹ ಆ ಬಟ್ಲಿನಲ್ಲೇ ಕೊಡ್ತಾರೆ. ಅಷ್ಟು ಅಪೂರ್ವವಾಗಿರ್ತಕ್ಕಂಥ ಬಾಂಧವ್ಯ ಅವರಿಗೆ. ಅದಾದ್ಮೇಲೆ ಜಗನ್ನಾಥದಾಸರು ಅವರ ಮೇಲೆ ಅದ್ಭುತವಾದ ಕೃತಿ, ಸಂಸ್ಕೃತದ ಒಂದೇ ಒಂದು ಶ್ಲೋಕ ಜಗನ್ನಾಥದಾಸ ರಚನೆ ಮಾಡಿರೋದು ಅಂದ್ರೆ ಸತ್ಯಬೋಧರಾಜರ ಅಷ್ಟಕ. ನೋಡಿ, ಅದರಲ್ಲಿ 5 ಪದ್ಯ ಇದೆ. ಶ್ರೀ ಸತ್ಯಬೋಧ ನಿಜ ಕಾಮಧೇನು ಮಾಯಾತಮಃ ಖಂಡನ ಚಂಡಬಾನು ದುರಂತ ಪಾಪ ಪ್ರದಹೇ ಕೃಶಾನು ದೇಯಾನ್ಮಮೇಷ್ಟಂ ಗುರುರಾಜಸೂನು. ಅದೆಲ್ಲ ನಿಮಗೆ ಗೊತ್ತಿದೆ, ಅದ್ಭುತವಾದದ್ದು. ಅವರನ್ನ ಕಾಮಧೇನು ಅಂತ ರಾಯರು ಬಿಟ್ಟ ಮೇಲೆ ನಿಜವಾದ ಕಾಮಧೇನುಗಳು ಯಾರು? ಸತ್ಯಬೋಧರಾಯರು. ಮಾಯಾತಮಃ ಖಂಡನ ಚಂಡಬಾನು, ಮಾಯಾವಾದ ಅನ್ನುವ ಕತ್ತಲೆಗೆ ಭಯಂಕರವಾಗಿರ್ತಕ್ಕಂಥ ಸೂರ್ಯನಂತಿದ್ದೀರಿ. ದುರಂತ ಪಾಪ ಪ್ರದಹೇ ಕೃಶಾನು, ದುರಂತ ಪಾಪಗಳು ನನ್ನನ್ನು ಕೃಶಾನುವನ್ನಾಗಿ ಮಾಡಿದಾಗ ಧ್ಯೇಯಾನ್ಮಮೇಷ್ಟಂ ಗುರುರಾಜಸೂನುಹು, ನಿಮ್ಮ ಬಳಿಯಲ್ಲಿ ಬಂದ್ರೆ ಪಾಪಗಳನ್ನು ಕಳೆದು ನೀವು ನನಗೆ ಸದ್ಗತಿಯನ್ನು ಕೊಡ್ತೇರೆ ಅಂತ. ಶ್ರೀ ಸತ್ಯಬೋಧೇತಿ ಪದಾಭಿಧಾನ ಸದಾ ವಿಶುದ್ಧಾತ್ಮ ಧಿಯಾ ಸಮಾನ ಸಮಸ್ತ ವಿದ್ವನ್ನಿಚಯ ಪ್ರಧಾನೋ ಧ್ಯೇಯಾನ್ಮಮೇಷ್ಟಂ ವಿಬುಧಾಂದದಾನ. ಸತ್ಯಬೋಧೇತಿ ಪದಾಭಿಧಾನ, ನಿಮಗೆ ಸತ್ಯಬೋಧ ತೀರ್ಥರು ಅಂತ ಸತ್ಯಪ್ರಿಯರ ಹೆಸರಿಟ್ಟಿದ್ದಾರೆ. ಎಂತ ಅದ್ಭುತವಾಗಿರ್ತಕ್ಕಂಥ ಹೆಸರು ಗೊತ್ತಾ ಗುರುಗಳೇ? ಸದಾ ವಿಶುದ್ಧಾತ್ಮ ಧಿಯಾ ಸಮಾನ, ಸದಾ ಕಾಲ ವಿಶುದ್ಧವಾಗಿರುವ ಆತ್ಮವುಳ್ಳವರು ನೀವು. ನೀವು ಸಮಸ್ತ ವಿದ್ವನ್ ನಿಚಯ ಪ್ರಧಾನು. ಎಷ್ಟು ಜನ ಈಗಿನ ಕಾಲದಲ್ಲಿ ವಿದ್ವಾಂಸರಿದ್ದಾರೋ ಅವರೆಲ್ಲರನ್ನ ಮೀರಿ ಅವರಿಗೆ ಗುರುಸ್ಥಾನೀಯರಾಗಿದ್ದೀರಿ. ಅಂತಹ ನೀವು ನನಗೆ ವಿದ್ಯೆಯನ್ನು ಕೊಡಿ ಅಂತ. ಧ್ಯೇಯಾನ್ಮಮೇಷ್ಟಂ ವಿಬುಧಾನ್, ವಿಬುಧಾನ್ ಅಂದ್ರೆ ವಿದ್ಯೆ, ವಿಭುಧ ಅಂದ್ರೆ ಬುದ್ಧಿ ಶಕ್ತಿಯನ್ನ ಕೊಡಿ ಅಂತ ಕೇಳ್ತಾರೆ. ರಮಾದಿನಾಥಾರ್ಹಣ ವಾಣಿಜಾನಿಹಿ, ನಿಮ್ಮ ಬಾಯಲ್ಲಿ ಬರುವುದೇನು, ಅವರ ಬಾಯಲ್ಲಿ ಏನೇ ಬಂದರೂ ಅದು ರಮಾನಾಥನ ಸ್ತೋತ್ರವಾಗ್ತದೆ. ಅವ್ರು ನಮ್ಮ ಹತ್ರ ಕುಶಲ ಪ್ರಶ್ನೆ ಮಾಡ್ತಿದ್ರು, ಅದು ಒಂದರ್ಥದಲ್ಲಿ ರಮಾನಾಥನ ಸ್ತೋತ್ರವಾಗ್ತದೆ. ಅವರು ಕುಶಲ ಪ್ರಶ್ನೆ ಮಾಡಿಬಿಟ್ರು ಅಂದ್ರೆ ಏನಾಗ್ತದೆ ಗೊತ್ತಾ? ರಮಾದಿನಾಥಾರ್ಹಣ ವಾಣಿ ಜಾನಿಹಿ ಸ್ವಭಕ್ತ ಸಂಪ್ರಾಪ್ತಿತ ದುಃಖ ಹಾನಿಹಿ. ಸತ್ಯಬೋಧರಾಯರ ಹತ್ರ ಕರೆದು, ಏನಪ್ಪಾ ಹುಷಾರಾಗಿದ್ಯಾ, ಚೆನ್ನಾಗಿದ್ಯಾ, ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರಾ, ದೇವ ಪೂಜಾದಿಗಳು ಚೆನ್ನಾಗಿ ನಡೀತಿದ್ಯಾ ಅಂತ ಇಷ್ಟು ಕೇಳಿಬಿಟ್ರೆ ಸಾಕಂತೆ, ಇನ್ನೇನು ಹೇಳ್ಬೇಕಾಗಿಲ್ಲ. ಅವನು ಯಾರು ಆ ರೀತಿ ಕುಶಲ ಪ್ರಶ್ನೆಯನ್ನು ಅವರ ಕೈಲಿ ಮಾಡಿಸ್ಕೊಳ್ತಾನೋ ಅವನ ತಲತಲಾಂತರಕ್ಕೆಲ್ಲ ಪ್ರಾರಬ್ಧ ಹೋಗಿಬಿಡ್ತದೆ ಅಂತ. ಅವನ ಮನೆಯಲ್ಲಿ ದಾರಿದ್ರ ಅನ್ನುವುದೇ ಇಲ್ಲ, ತಾಂಡವಾಡಲ್ವಂತೆ. ಅವನು ಯಾರೋ ಅವರ ಬಾಯಲ್ಲಿ ಕುಶಲ ಪ್ರಶ್ನೆಗಳನ್ನು ಕೇಳಿಸಿಕೊಂಡನೋ ಅವನ ಮನೆಯಲ್ಲಿ ಲಕ್ಷ್ಮಿ ತಾಂಡವಾಡಿ ಬಿಡ್ತಾಳೆ ಅಂತ ಅದ್ಭುತವಾದದ್ದವರು. ಸ್ವಭಕ್ತ ಸಂಪ್ರಾಪಿತ ದುಃಖ ಹಾನಿ, ನಿಮ್ಮ ಕುಶಲ ಪ್ರಶ್ನೆಗಳನ್ನು ಕೇಳಿದ್ರೆ ದುಃಖ ಹಾನಿ ಆಗ್ತದೆ. ಲಸತ್ ಸರೋಜ ಅರುಣ ನೇತ್ರ ಪಾಣಿ, ನಿಮ್ಮ ಕಣ್ಣು ನಿಮ್ಮ ಕೈ ಹೇಗಿದೆ ಸತ್ಯಬೋಧರೆ? ಅರುಣ ನೇತ್ರಪಾಣಿ, ಅರುಣಕಾಲದಲ್ಲಿ ಮೂಡಬಹುದಾಗಿರ್ತಕ್ಕಂಥ ಕೆಂಪನೆ ಬಣ್ಣ, ಕೆಂಪು ಮಿಶ್ರಿತವಾದ ಬಿಳಿ, ಅದು ಕಣ್ಣು ಅದ್ಭುತವಾದದ್ದು ಲಕ್ಷಣ. ಮತ್ತೆ ಅಂಗೈ ಕೆಂಪಗಿರಬೇಕಂತೆ, ಅದು ಸಾಮುದ್ರಿಕ ಲಕ್ಷಣ ಆಗಿದೆ ನಿಮ್ಮ ಕೈ. ಧ್ಯೇಯಾನ್ಮಮೇಷ್ಟಂ ಶುಭದೈಕ ವಾಣಿ, ನಿಮ್ಮ ಮಾತಿನಿಂದ ಶುಭವನ್ನ ಕೋರುವ ವಾಣಿಯಿಂದ ನನ್ನ ಅಭೀಷ್ಟಗಳನ್ನ ಕೊಡಿ ಅಂತ. ಭಕ್ತೇಶು ವಿನ್ಯಸ್ತ ಕೃಪಾ ಕಟಾಕ್ಷೋ ದುರ್ವಾದಿ ವಿದ್ರಾವಣ ದಕ್ಷ ದೀಕ್ಷಾ, ಭಕ್ತರಿಗೆ ಕೃಪಾ ಕಟಾಕ್ಷ ಕೊಡ್ತೀರಿ. ದುರ್ವಾದಿಗಳು ಬಂದ್ರೆ ಅವರನ್ನ ವಿದ್ರಾವಣ ದಕ್ಷ ದೀಕ್ಷಾ, ಅವರನ್ನ ಸೋಲಿಸಬೇಕು. ಅವರಿಗೆ ಅಂದ್ರೆ ಅವರ ವಾದವನ್ನ ಖಂಡನೆ ಅಷ್ಟೇ, ಅವರನ್ನ ಖಂಡನೆ ಮಾಡೋದಲ್ಲ, ಅವರ ವಾದವನ್ನ ಖಂಡನೆ ಮಾಡಲಿಕ್ಕೆ ದೀಕ್ಷೆಯನ್ನ ತೊಟ್ಟಿದ್ದೀರಿ. ಸಮೀಹಿತಾರ್ಥಾರ್ಪಣ ಕಲ್ಪವೃಕ್ಷ, ಅವರು ತಿದ್ದುಕೊಂಡ್ರೆ ಅವರ ಪಾಲಿಗೂ ನೀವು ಕಲ್ಪವೃಕ್ಷರಾಗ್ತೀರಿ. ಧ್ಯೇಯಾನ್ಮಮೇಷ್ಟಂ ಕೃತ ಸರ್ವರಕ್ಷ, ನೀವು ಸರ್ವರಕ್ಷಕರು, ನನಗೆ ನನ್ನ ಇಷ್ಟವನ್ನ ಕೊಡಿ ಅಂತ ಹೇಳ್ತಾ ಶ್ರೀ ಮಧ್ವ ದುಗ್ಧಾಬ್ಧಿ ವಿವರ್ಧ ಚಂದ್ರ, ಮಧ್ವ ಆಚಾರ್ಯರ ಮತ ಅನ್ನುವಂತಹ ಸಾಗರಕ್ಕೆ ನೀವು ಚಂದ್ರನಂತಿದ್ದೀರಿ. ಸಮಸ್ತ ಕಲ್ಯಾಣ ಗುಣೈಕ ಸಾಂದ್ರ, ಎಲ್ಲ ಕಲ್ಯಾಣಗಳು ಕಲ್ಯಾಣ ಗುಣಗಳು ಮೂರ್ತಿವೆತ್ತಾಗಿ ಬಂದ್ರೆ ಅದು ಹೇಗಿರ್ತದೆ? ಸತ್ಯಬೋಧರಾಯರಂತಿರ್ತದೆ. ನಿರಂತರ ಆರಾಧಿತ ರಾಮಚಂದ್ರೋ. ಯಾಕವ್ರಿಗೆ ಆ ಗುಣ ಬಂತು ಅಂದ್ರೆ ಅವರು ನಿರಂತರ ಆರಾಧಿತ ರಾಮಚಂದ್ರೋ, ರಾಮದೇವರನ್ನ ನಿರಂತರವಾಗಿ ಆರಾಧನೆ ಮಾಡ್ತಿದ್ದಾರೆ. ಆದ್ರಿಂದ ಧ್ಯೇಯಾನ್ ಮಮೇಷ್ಟಂ ಸುದಿಯಾಂ ಮಹೇಂದ್ರ ನಿರಂತರಂ ಯಸ್ತು ಪಠೇತ್ ಇಮಾಂ ಶುಭಂ ಶ್ರೀ ಶ್ರೀನಿವಾಸಾರ್ಪಿತ ಮೊದಲನೇ ಹೆಸರು ಹೇಳ್ತಾರೆ. ಶ್ರೀನಿವಾಸಾಚಾರ್ಯ ಅನ್ನುವ ಹೆಸರಿನಿಂದ ಇರುವ ನಾನು ಅವರ ಮುಖೇನವಾಗಿ ಶ್ರೀನಿವಾಸನಿಗೆ ಅರ್ಪಿತವಾಗಿರ್ತಕ್ಕಂಥ ಪಂಚಪದ್ಯಾನ್, 5 ಪದ್ಯದಲ್ಲಿ ಅವರನ್ನ ವರ್ಣಿಸಿದ್ದೇನೆ. ಇನ್ನೆರಡು ಪದ್ಯ ಅದು ಫಲಶ್ರುತಿ. ಯಾರಿದನ್ನ ಪ್ರತಿನಿತ್ಯ ಹೇಳ್ತಾರೋ ತಸ್ಯ ಪ್ರಸೀದೇತ್ ಗುರುರಾಜ ಹೃದ್ಗಃ ಸೀತಾ ಸಮೇತೋ ನಿತರಾಂ ರಘೋತ್ತಮಃ. ಅವರ ಅಂತರ್ಯಾಮಿಯಾಗಿರುವ ರಘೋತ್ತಮನಾಗಿರ್ತಕ್ಕಂಥ ನೋಡಿ ಅಲ್ಲಿ ಉತ್ತರಾದಿ ಮಠದವರು ಅಂತ ಹೇಳಲಿಕ್ಕೆ ಅವರು ರಘೋತ್ತಮ ಅನ್ನುವ ಪದವನ್ನು ಉಪಯೋಗಿಸ್ತಾರೆ. ರಘೋತ್ತಮ ತೀರ್ಥರ ಆ ಸ್ಮರಣೆ ಬರಲಿ ಅಂತ, ಅದರಿಂದ ಅವನು ಕಾಪಾಡ್ತಾನೆ ಅಂತ ಹೇಳ್ತಾ ಶ್ರೀನಿವಾಸಾಚಾರ್ಯ ಬ್ರಾಕೆಟ್ನಲ್ಲಿ ಜಗನ್ನಾಥ ದಾಸಕೃತ ಶ್ರೀ ಸತ್ಯಬೋಧ ಸ್ತೋತ್ರಂ ಅಂತ ಅದನ್ನು ಮಾಡ್ತಾರೆ. ಹಾಗಾಗಿ ಅವರು ಹೊರಟು ಮತ್ತೆ ಸೋಂದೆಗೆ ಬಂದು ಸೋಂದೆಯಲ್ಲಿ ಹರಿಕಥಾಮೃತ ಸಾರವನ್ನು ಪೂರ್ಣ ಮಾಡ್ತಾರೆ ಅನ್ನುವುದು ಅವರ ಚರಿತ್ರೆಯಲ್ಲಿ ದಾಖಲಾಗಿರತಕ್ಕಂಥ ಒಂದು ಘಟ್ಟ. ಸತ್ಯಬೋಧರಾಯರಿಗೂ ಜಗನ್ನಾಥದಾಸರಿಗೂ ಇದ್ದಂತಹ ಪೂರ್ವವಾದ ನಿಕಟವಾದ ಸಂಪರ್ಕ. ಇದಾದ ಮೇಲೆ ಗೋಪಾಲದಾಸರಿಗೂ ಅವರಿಗಿದ್ದ ನಿಕಟವಾದ ಸಂಪರ್ಕ ಏನು ಅಂದ್ರೆ, ಗೋಪಾಲದಾಸರು, ಗೋಪಾಲದಾಸರ ತಮ್ಮ ಸೀನಪ್ಪದಾಸರು, ಸೀನಪ್ಪದಾಸನ ತಮ್ಮ ದಾಸಪ್ಪದಾಸರು, ಈ ಮೂರು ಜನರ ಕಂಡ್ರೆ ಬಹಳ ಅಸಡ್ಡೆ ಜನಗಳಿಗೆ. ಅದು ಯಾಕೆ ಅಂದ್ರೆ ಅವರು ಸಿದ್ಧಿ ಪಡೆದವರು, ಅವರು ಲೌಕಿಕವಾಗಿ ಯಾವುದೇ ಶಾಸ್ತ್ರಾಧ್ಯಯನ ಮಾಡಿಲ್ಲ ಅಂತ ಮಠದ ಮಂದಿಗೆ ಇವತ್ತಿಗೂ ಸ್ವಲ್ಪ ಹರಿದಾಸನ್ನ ಕಂಡ್ರೆ ಹಾಗೆ ಇದೆ, ಇವತ್ತೇನು ಪೂರ್ತಿ ಹೋಗಿಲ್ಲ, ಇದ್ದಿದ್ರಲ್ಲಿ ಪರವಾಗಿಲ್ಲ. ಆ ಕಾಲದಲ್ಲಂತೂ ಕನ್ನಡ ಪದಗಳನ್ನು ಹಾಡ್ತಾರೆ ಅಂದ್ರೆ ಬಹಳ ಅವ್ರ ಮೇಲೆ ವಿಶೇಷವಾಗಿರ್ತಕ್ಕಂಥ ಅಸಡ್ಡೆ. ಅದಕ್ಕೆ ಯಾರು ಸಹಿಸಬಹುದು? ಗುರುಗಳು ಸಹಿಸಲ್ವಲ್ಲ. ಗೋಪಾಲದಾಸರನ್ನ ಅವರ ತಮ್ಮಂದರ ಸಮೇತವಾಗಿ ಕರೆಸಿದ್ರಂತೆ. ಮಠಕ್ಕೆ ಕರೆಸಿದಾಗ ನೋಡುವವರೆಲ್ಲ ಮುಖವನ್ನ ಕೆಳಗೆ ಹಾಕಿದ್ರು. ನಿಮ್ ಪ್ರಾಬ್ಲಮ್ ಏನು ಅಂತ ಕೇಳಿದ್ರು, ನಿಮ್ಮ ಸಮಸ್ಯೆ ಏನು? ಗೋಪಾಲದಾಸರ ಯೋಗ್ಯತೆ ನಿಮಗೆ ಗೊತ್ತಿಲ್ಲಲ್ಲ, ಅವ್ರ ತಮ್ಮಂದ್ರ ಯೋಗ್ಯತೆ ಗೊತ್ತಿಲ್ಲಲ್ಲ, ಒಂದು ಯೋಗ್ಯತೆ ತೋರ್ಪಡಿಸ್ತೇನೆ. ಅವರು ಅಪರೋಕ್ಷ ಜ್ಞಾನಿಗಳು ಅನ್ನುವುದಕ್ಕೆ ಒಂದು ಪರೀಕ್ಷೆ ಏನು ಅಂದ್ರೆ, ಮೂರು ಜನರನ್ನ ಮೂರು ಕೋಣೆಯಲ್ಲಿ ಕೂಡಿಸೋದು, ಒಂದೇ ಛಂದಸ್ಸಿನ, ಆಯ್ತಾ, ಒಂದೇ ಹಾಡನ್ನ ಬರೀಬೇಕು. ಯಾವ ಹಾಡನ್ನ ಅವ್ರು ಬರೀತಾರೆ, ಇವ್ರು ಬರೀತಾರೆ, ಅವ್ರು ಬರೀತಾರೆ, ಮಾತಾಡಿಕೊಳ್ಳುವಂತಿಲ್ಲ. ಆದರೆ ಮೂರೂ ಜನರು ಬರೆದಂತ ಹಾಡು ಒಂದೇ ಛಂದಸ್ಸಿನಲ್ಲಿರ್ತದೆ, ಒಂದೇ ರೀತಿಯಲ್ಲಿರ್ತದೆ, ಮೂರು ನುಡಿಯಲ್ಲಿರ್ತದೆ. ಅದು ಒಂದೇ ಕೀರ್ತನೆ ಆಗಿದ್ರೆ ಒಪ್ತೀರೇನಪ್ಪ? ಹಾ, ಒಪ್ತೀವಿ ಒಪ್ತೀವಿ, ಹಾಗೆಲ್ಲ ಹೇಗಾಗ್ತದೆ ಅಂತ. ಅದು ಗೋಪಾಲದಾಸರನ್ನು ಒಂದು ಕೋಣೆಯಲ್ಲಿ ಕೂಡಿಸಿ ಹೇಳಿದ್ರಂತೆ, ನೀವು ಪಲ್ಲವಿ ಅನುಪಲ್ಲವಿ ಕೊನೆಯದ ಚರಣವನ್ನ ನೀವು ಬರೆಯಿರಿ. ಸೀನಪ್ಪದಾಸರಿಗೆ ಹೇಳಿದ್ರು ಎರಡನೇ ಚರಣ ನೀವು ಬರೀರಿ, ಮೊದಲನೇ ಚರಣ ನೀವು ಬರೀರಿ, ದಾಸಪ್ಪ ದಾಸರ ಎರಡನೇ ಚರಣ ನೀವು ಬರೀರಿ. ಅಲ್ಲಿಗೆ ಗೋಪಾಲದಾಸರು ಪಲ್ಲವಿ ಅನುಪಲ್ಲವಿ ಕೊನೆ ಚರಣ, ಸೀನಪ್ಪದಾಸರು ಎರಡನೇ ಚರಣ, ದಾಸಪ್ಪ ದಾಸರು ಮೂರನೇ ಚರಣ, ಹೀಗೆ ಬರೀರಿ ಅಂತ. ಸರಿ, ಅವರವ್ರ ಪಾಡಗ ಅವ್ರವ್ರು ಹೋದ್ರು, ಬರ್ದಿದ್ರು. ಏನ್ ಗೊತ್ತಾಗ್ತದೆ ನೋಡಿ, ಅಲ್ಲೇ ಬರೆದಾಗ ಗೋಪಾಲದಾಸರು ಯಾರ ಮೇಲೋ ಯಾಕೆ, ಸತ್ಯಬೋಧರಾಯರ ಮೇಲೆ ಬರೆಯೋಣ ಅಂತ. ಅದಕ್ಕೆ ಧೀರಶ್ರೀ ಸತ್ಯಬೋಧಾರ್ಯ ಗುರುಕರುಣದಲ್ಲಿ ವೈರಿ ವರ್ಗವ ಗೆಲಿದು ಧಾರುಣಿಯೋಳು ಮೆರೆದೆ. ಈಗ ಅವ್ರಿಗೂ ವೈರಿಗಳಿದ್ದಾರೆ, ದಾಸರಿಗೂ ವೈರಿಗಳಿದ್ದಾರೆ. ನಮ್ಮ ವೈರಿಗಳ ಮುಂದೆ ನಮ್ಮನ್ನ ಗೆಲ್ಲಿಸುವುದಕ್ಕೋಸ್ಕರವಾಗಿ ಈ ಪರೀಕ್ಷೆಯನ್ನ ತೋರಿಸಿದ್ದೀರಿ ಅಂತ ಹೇಳುವುದಕ್ಕೆ ನೀನು ವೈರಿ ವರ್ಗವನ್ನು ಗೆಲೆದು ಧಾರುಣಿಯಲು ಮೆರೆದೆ.
ಯಾರು ನೀನು? ಧೀರಶ್ರೀ ಸತ್ಯಬೋಧಾರ್ಯ ಗುರು ಕರುಣದಲ್ಲಿ. ಇದು ಮೊದಲನೇ ಪಲ್ಲವಿ, ಅನುಪಲ್ಲವಿ ಬರೆದಾಯ್ತು. ಈಗ ನೋಡಿ, ಅದು ಬರೆದ್ರಲ್ಲ, ಸತ್ಯಬೋಧರಾಯರ ಬಗ್ಗೆ ಬರೀತಿದ್ದಾರೆ ಅಂತ ಅವ್ರಿಗೆ ಯಾಕೆ ಗೊತ್ತು? ಅದನ್ನು ಮುಂದುವರಿಸ್ತಾರೆ ಸೀನಪ್ಪದಾಸರು. ಮುನಿ ನಿಮ್ಮ ಮಹಿಮೆಯನ್ನು ತಿಳಿಯದಲ್ಲೇ ದಂಡೆತ್ತಿ ಮನಸ್ಸಿಜನು ಬರಲು ಕೇಳಿ, ಸತ್ಯಬೋಧರಾಯರ ಮೇಲೆ ನಾನು ಗೆದ್ದು ಬಿಡಬಹುದು ಅಂತ ಅವನು ಕಾಮ ಮದನ ತಾನು ಬಾಣಗಳನ್ನ, 6 ಬಾಣಗಳಂತೆ ಅವನಿಗೆ, ಅರವಿಂದ ಅನ್ನೋ ಬಾಣದ ಸಹಿತವಾಗಿ ಅವನು ಬಂದನಂತೆ. ಬಂದು ಇವರ ಮೇಲೆ ಬಾಣ ಪ್ರಯೋಗ ಮಾಡಿದ. ಬಾಣ ಪ್ರಯೋಗ ಮಾಡಿದರೆ ತಾಳಿ ಘನಮಹಿಮ ಸತ್ಯಪ್ರಿಯ ಗುರುಚರುಣ ಗುರು ಕರುಣ ದೃಢ ಕವಚವನ್ನು ಧರಿಸಿ, ಸತ್ಯಪ್ರಿಯ ತೀರ್ಥರ ಕರುಣೆ ಎನ್ನುವ ಕವಚವನ್ನು ಧರಿಸಿದ್ದೀರಿ, ನಿಮ್ಮನ್ನು ಗೊತ್ತಾಗ್ಲಿಲ್ಲ, ನಿಮ್ಮ ಜಿತವಾಗಿರ್ತಕ್ಕಂಥ ಮನಸ್ಸಿನ ಹೇಗಿದೆ ಅಂತ ಗೊತ್ತಾಗ್ಲಿಲ್ಲ. ಧೀರನಾಗಿ ಸಾಗಿ ಮನೋಜಯಾದಿ ಅಷ್ಟಾಂಗ ಯೋಗ ಸಾಧನ ಬಲದಿ, ಮನಸ್ಸನ್ನ ಜಯಿಸುವ ಅಷ್ಟಾಂಗ ಯೋಗ ಬಲವನ್ನ ಬೇರೆ ಗಳಿಸಿದ್ದೀರಿ. ಅದು ಮದನನಿಗೆ ಗೊತ್ತಾಗ್ಲಿಲ್ಲ, ಅವನು ಬಾಣ ಬಿಡುತ್ತಿದ್ದಾನೆ, ಸೋತು ಹೋದ. ಮಣಿಯದಲೇ ಮಾತು ಮಾತಲೋ ಕಲೆತೋ ಕಲೆತಲೋ ಪ್ರಣವಾದಿ ಮಂತ್ರ ಪ್ರತಿಪಾದ್ಯ ಮೂರ್ತಿಗಳ ಚಮೂಪನ ಮಾಡಿ ಅರಿವ್ರಾತನ ಹಣಿದು ಓಡಿಸಿದ ಸಮ. ಅವನು ಏನೇ ಮಾಡಿದ್ರು ಸೋಲಿಲ್ಲ, ಕಡೆಗೆ ಅವನಿಗೆ ನಾಚಿಕೆಯಾಗಿ ದೇಹ ಬಿಟ್ಟು ಹೋಗಿಬಿಟ್ಟ ಅಂತ. ಅವನಿಗೆ ಅನಂಗ ಅಂತ ಹೆಸರು. ದೇಹವನ್ನು ಸುಟ್ಟಿದ್ದಾರೆ ರುದ್ರದೇವರು. ಅದಕ್ಕೆ ಬೇರೆ ರೀತಿ ಹೇಳ್ತಾರೆ, ಸತ್ಯಬೋಧರಾಯರ ಮೇಲೆ ನಾನು ಗೆಲ್ಲಲಾಗ್ಲಿಲ್ವಲ್ಲ, ಈ ದೇಹವನ್ನ ಜಗತ್ತಿಗೆ ಹೇಗೆ ತೋರಿಸ್ಲಿ ಅಂತ ದೇಹ ಬಿಟ್ಟುಬಿಟ್ಟನಂತೆ, ಅವನು ಅನಂಗನಾಗಿ ಬಿಟ್ಟ. ಇದು ಪದ್ಯ. ಇದು ಹೀಗೆ ಕಂಟಿನ್ಯೂ ಆಗಬೇಕಲ್ಲ ನೋಡಿ, ಹಂಗೆ ಕಂಟಿನ್ಯೂ ಮಾಡ್ತಾರೆ. ಅವನು ದೇಹ ಬಿಟ್ಟ, ಅಲ್ಲಿಗೆ ನಿಲ್ಲಿಸ್ತಾ ಅವನು ಅಲ್ಲಿಂದ ಏನ್ ಮಾಡಿದ ಅನ್ನುವುದನ್ನು ದಾಸಪ್ಪದಾಸರು ಕುಸುಮ ಅಸ್ತ್ರ, ಹೂವನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡಿರುವ ಇವನು ಮನ್ಮಥ ಅನಂಗನಾಗಲು, ಅಲ್ಲಿ ದೇಹ ಬಿಟ್ಟಿದ್ದಾನೆ, ಇವನು ಅನಂಗನಾದ. ಉಡು ಸಹಿತ, ಅಂದ್ರೆ ಚಂದ್ರನ ಹತ್ರಕ್ಕೆ ಹೋದನಂತೆ. ಮೊದಲು ಅನಂಗನಾದ ಮೇಲೆ ದೇಹ ಇಲ್ಲ, ಚಂದ್ರನ ಹತ್ರ ಆಶ್ರಯ ಪಡೆಯೋಣ ಅಂತ ಹೋದ್ರೆ ಹಿಮಗು ನೆಸಗಿ ನಭೈಕದಿ ನಿಂದ ಮುಂದ ಶ್ವಸನ ಮೆಲ್ಲನೆ ಜರಿಯ ಮನಕೆ ಪೋದ ವಸಂತ. ಅಲ್ಲಿ ಹೋದ್ರೆ ಚಂದ್ರನ ಮುಖ ನೋಡಿದ್ರೆ ಸತ್ಯಬೋಧರಾಯರ ಮುಖ ನೋಡಿದಾಗ ಆಗ್ತದೆ ಅವನಿಗೆ. ಅಯ್ಯೋ ಇಲ್ಲೂ ಅವರೇ ಬಂದ್ರಲ್ಲ ಅಂತ ಅಲ್ಲಿಂದ ಓಡಿದನಂತೆ. ಹಿಮ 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 ಹೋಗ್ತಿತ್ತು, ಮೋಡ ಹೋಗ್ತಿತ್ತು, ಒಳಗೆ ಹೋದ. ಅಲ್ಲಿ ಮೋಡ ನೀರನ್ನು ಹೊತ್ತಿದೆ. ಅದನ್ನು ನೋಡಿದ್ರೆ ಅವನಿಗೆ ಸತ್ಯಬೋಧರಾಯರ ಜ್ಞಾಪಕ ಬಂತು, ಅವರು ಹೀಗೆ ಅಲ್ವಾ, ಕರುಣಾರಸವನ್ನು ಹೊತ್ತಿದ್ದಾರಲ್ಲಯ್ಯ. ಅಲ್ಲಿಂದ ಓಡಿದನಂತೆ. ಮುಂದಕ್ಕೆ ಓಡಿ ಓಡಿ ಶ್ವಸನ ಮೆಲ್ಲನೆ ಜರಿಯೇ ಉಸಿರಾಡ್ತಾ ಇದ್ದಾನೆ, ಏದುಸಿರು ಬಿಡ್ತಿದ್ದಾನೆ. ಉಸಿರನ್ನು ನೋಡ್ತಾನೆ, ಉಸಿರಲ್ಲೂ ಸತ್ಯಬೋಧರಾಯರ ಧ್ಯಾನ ಬರ್ತಾ ಇದೆ. ಎಲ್ಲಿಂದ ಹೋಗೋದು ಅಂತ ಮುಂದಕ್ಕೆ ಹೋದನಂತೆ. ವನಕೆ ಹೋದನು ಜುಷಾ ಮಕರಿ ಜಲದೊಳಡಗಿ ಹೋಗಿ ಸಮುದ್ರದಲ್ಲಿ ಮುಳುಗಿಬಿಟ್ನಂತೆ. ಅವನು ಅನಂಗನಾಗಿದ್ದ, ಸಮುದ್ರದಲ್ಲಿ ಮುಳುಗಿದ. ಮುಳುಗಿದ್ರೆ ಅಲ್ಲಿರುವ ಮೊಸಳೆಗಳೆಲ್ಲ ಸತ್ಯಬೋಧರಾಯರ ಮಹಿಮೆ ಹೇಳ್ತಾ ಇವೆ, ಅಲ್ಲಿದ್ದಂತ ಮೀನುಗಳು ಸತ್ಯಬೋಧರಾಯರ ಮಹಿಮೆ ಹೇಳ್ತಾ ಇದೆ. ಅವೆಲ್ಲ ಮಹಿಮೆಯನ್ನು ಹೇಳ್ತಾ ಇದ್ದಾಗ ನಡುಗಿ ಅಲ್ಲಿಂದ ಓಡಿದನಂತೆ. ಮತ್ತೆ ಎಸೆವ ಶುಕ ಪಿಕ ಸಮೂಹಗಳಿಗಂಜಿ ಕಾಡನ್ನ ಪ್ರವೇಶ ಮಾಡಿದ. ಕಾಡನ್ನ ಪ್ರವೇಶ ಮಾಡಿ ಒಂದು ಮರದ ಹತ್ರ ನಿಂತ್ರೆ ಅಲ್ಲಿದ್ದಂತ ಗಿಣಿಗಳು, ಅಲ್ಲಿದ್ದ ಕೋಗಿಲೆಗಳು ಅವೆರಡು ಸತ್ಯಬೋಧರಾಯರ ಧ್ಯಾನ ಮಾಡ್ತಾ ಇದೆ. ಶುಕ ಪಿಕ ಅದು ಕೇಳಿಸಿಕೊಳ್ಳಾಡದೆ ನಡುಗಿ ಓಡಿದನಂತೆ. ಓಡಿದ್ರೆ ಬಾಯಿ ಬಿಡುತ್ತಾ ದಶ ದಿಶೆಯೊಳಗಡೆಗಿ 10 ದಿಕ್ಕಲ್ಲಿ ಓಡೋದ. ಕೂಗಿ ಸಾಗಿ ಮಾಸೆ ಮಲ್ಲಿಕಾದಿ ಕುಟ್ಮಲ ವಂಜಿ, ಹೂವಲ್ಲಿ ಸೇರಿಬಿಡೋಣ ಅಂತ ಹೂವಿನಲ್ಲಿ ಸೇರಿಬಿಟ್ಟಂತೆ. ಅಯ್ಯೋ ಸಾಕಪ್ಪ ಅಂತ. ಹೂವಿನ ಪರಿಮಳವು ಸತ್ಯಬೋಧರಾಯರ ಮಹಿಮೆ ಹೇಳ್ತಾ ಇದೆ. ಅದು ಪರಿಮಳ ಸತ್ಯಬೋಧರಾಯರ ಹತ್ರ ಕರ್ಕೊಂಡು ಹೋಗ್ತಾ ಇದೆ. ಅಯ್ಯೋ ನನಗಿಲ್ಲ ಆಗಲ್ಲಪ್ಪ ಅಂತ ಹೇಳಿ ಯಶಶರದಿ ತವಕಿ.